ಎಲ್ಲ ಅದ್ಭುತ ಅದ್ಭುತವಾದ ಪಿಕ್ಚರ್ ಮಾಡಿದ್ದಾರೆ, ಸೂಪರ್ ಆಗಿತ್ತು. ಅದರಲ್ಲೂ ನಾವು ಕಾಯ್ತಾ ಇದ್ದಂಥ ಡ್ಯಾನ್ಸ್ಗಳಾಗಲಿ, ಒಂದು ಕ- ಈ ಒಂದು ಗೆಟಪ್ ಆದ್ರಾಗಲಿ ಅವರು ಒಂದು ಕ್ರಿಯೇಟ್ ಮಾಡೋದಕ್ಕೆ ತುಂಬ thanks director ಅವ್ರಿಗೆ. ಡೈರೆಕ್ಟರ್ ಅವ್ರಿಗೆ ಹೇಳಿದೆ, ಸ್ವಲ್ಪ ಸ್ಪೆಕ್ಸ್ ಸಿಗುವಂಥದ್ದು, ನಾನು ನೆಕ್ಸ್ಟ್ ಟೈಮ್ ಕಾಸ್ಟ್ಯೂಮ್ಗಳನ್ನ ಸಿಗುವಂಥದ್ದಾದರೂ ಮಾಡಿರಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಟೈಮ್ ಭೈರತಿ ರಣಗಳಿಗೂ ಅಷ್ಟೇ ತುಂಬ ಒದ್ಲಾಡ್ಬಿಟ್ವಿ ಕಾಸ್ಟ್ಯೂಮ್ಗೆ. ಏನೋ ನನ್ನ ಅದೃಷ್ಟ, ನಾನು ನಾನೇ ಏನೋ ಮಾಡ್ಕೊಂಡು ಬಂದಿದ್ದೀನಿ. ಜಾಕಿ ಪಿಕ್ಚರಲ್ಲಿ ಮಾಡ್ದಂಗೆ ಒಂದು ಸೀನ್ಗಳು ಕೊಟ್ಟಿದ್ರು. ಲಾಸ್ಟ್ ಟೈಮ್ ಜಾಕಿ ಪಿಕ್ಚರಲ್ಲಿ ಬಂಡಿ ಓಡಿಸ್ಕೊಂಬಂದಿದ್ದೆ, ಅದಕ್ಕೂ ಹೆಲ್ಪ್ ಮಾಡಿದ್ರಿ. ಮಾಧ್ಯಮ ಮಿತ್ರರಿಗೆಲ್ರಿಗೂ ತುಂಬ thanks. ಹಾಗೂ ಹೌದು ಸರ್, ಡ್ಯಾನ್ಸು ಮೇಡಮ್ ಡ್ಯಾನ್ಸು ಮಾಡ್ತೆ ಹಾಕೋಣ.
ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡ್ತಿದ್ರಲ್ಲ ಸರ್,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಎಲ್ಲ ಇದೆ ಎಕ್ಕಮಾರ್ದು ಆಯ್ತಾ? ನಮ್ಮ ಫ್ಯಾನ್ಸ್ ಎಲ್ಲ ನೋಡ್ತಾರೆ. ಎಕ್ಕಮಾರ್ ಎಕ್ಕ ಮಾರ್ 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 ಎಕ್ಕ ಮಾರ್ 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 ಎಕ್ಕ ಮಾರ್ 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 ಎಕ್ಕ ಮಾರ್.
ಹೇಗಿತ್ತು ಸಿನಿಮಾ? ನಿಮ್ಗೆ ಇಷ್ಟ ಆಯ್ತಾ?
Super super ಡೈಲಾಗ್ ನಮಗೆ ಈಗ ಏನು ಇವಾಗ ತಾನೇ ನೋಡಿರೋದಲ್ವಾ, ಹಾಗಾಗಿ ಒಂದೇ ಒಂದು ಪಡಗೆ ಯಾರ್ದಾದ್ರೇನೋ ಹಚ್ಚೋರು ನಾವಾಗಿರ್ಬೇಕು ಅನ್ನೋದಲ್ಲೇ ಹೋಗ್ತಾ ಇರ್ತೀವಿ ಯಾವಾಗಲೂ.
dialogue ಅವ್ರು ಹೇಳ್ತೀರಾ?
ಪ್ರತಿ ಒಂದು ಸತಿನೂ ಅವ್ರು ಮಾಡುವಾಗ ನಮಗೆ ಅಪ್ಪು ಬಾಸ ಜ್ಞಾಪಕ ಬರುತ್ತೆ. ಆ ಸೀನ್ ಆಗಲಿ, ಆ ಎಮೋಷನ್ಸ್ಗಳಾಗಲಿ, ಈಗ ಒಂದು ಪಿಕ್ಚರು ಕೂಡ ಅವ್ರು ಮಾಡಿರುವಂಥದ್ದು ಫ್ಯಾಮಿಲಿ ಓರಿಯೆಂಟೆಡ್ ತುಂಬ ಚೆನ್ನಾಗಿದೆ. ನೀವು ಬಂದು ನೋಡಬೇಕು, ನೀವು ಬಂದು ನಾನು ಹೇಳೋದಕ್ಕಿಂತ ನೀವು ಬಂದು ನೋಡಿದಾಗ ಆ ಮಜಾನೇ ಬೇರೆ ಇದೆ. ಪ್ರತಿ ಸೀನಲ್ಲೂ ಸಿಲ್ವೆ ಹೊಡ್ಕೊಂಡು ಎಲ್ಲರೂ ಅವರು ಡ್ಯಾನ್ಸ್ ಮಾಡುವಾಗ ಡ್ಯಾನ್ಸು ಮಾಡಿಕೊಂಡು ತುಂಬ ಅದ್ಭುತವಾಗಿ ಬಂದಿದೆ. ಬನ್ನಿ ಸ್ನೇಹಿತರೆ, ಬನ್ನಿ ನೋಡಿ. ಮತ್ತೊಮ್ಮೆ thank you, thank you, thank you everyone. ಎಲ್ಲ ಅದ್ಭುತ ಅದ್ಭುತವಾದ ಪಿಕ್ಚರ್ ಮಾಡಿದ್ದಾರೆ, ಸೂಪರ್ ಆಗಿತ್ತು. ಅದರಲ್ಲೂ ನಾವು ಕಾಯ್ತಾ ಇದ್ದಂಥ ಡ್ಯಾನ್ಸ್ಗಳಾಗಲಿ, ಒಂದು ಕ- ಈ ಒಂದು ಗೆಟಪ್ ಆದ್ರಾಗಲಿ ಅವರು ಒಂದು ಕ್ರಿಯೇಟ್ ಮಾಡೋದಕ್ಕೆ ತುಂಬ thanks director ಅವ್ರಿಗೆ. ಡೈರೆಕ್ಟರ್ ಅವ್ರಿಗೆ ಹೇಳಿದೆ, ಸ್ವಲ್ಪ ಸ್ಪೆಕ್ಸ್ ಸಿಗುವಂಥದ್ದು, ನಾನು ನೆಕ್ಸ್ಟ್ ಟೈಮ್ ಕಾಸ್ಟ್ಯೂಮ್ಗಳನ್ನ ಸಿಗುವಂಥದ್ದಾದರೂ ಮಾಡಿರಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಟೈಮ್ ಭೈರತಿ ರಣಗಳಿಗೂ ಅಷ್ಟೇ ತುಂಬ ಒದ್ಲಾಡ್ಬಿಟ್ವಿ ಕಾಸ್ಟ್ಯೂಮ್ಗೆ. ಏನೋ ನನ್ನ ಅದೃಷ್ಟ, ನಾನು ನಾನೇ ಏನೋ ಮಾಡ್ಕೊಂಡು ಬಂದಿದ್ದೀನಿ. ಜಾಕಿ ಪಿಕ್ಚರಲ್ಲಿ ಮಾಡ್ದಂಗೆ ಒಂದು ಸೀನ್ಗಳು ಕೊಟ್ಟಿದ್ರು. ಲಾಸ್ಟ್ ಟೈಮ್ ಜಾಕಿ ಪಿಕ್ಚರಲ್ಲಿ ಬಂಡಿ ಓಡಿಸ್ಕೊಂಬಂದಿದ್ದೆ, ಅದಕ್ಕೂ ಹೆಲ್ಪ್ ಮಾಡಿದ್ರಿ. ಮಾಧ್ಯಮ ಮಿತ್ರರಿಗೆಲ್ರಿಗೂ ತುಂಬ thanks. ಹಾಗೂ ಹೌದು ಸರ್, ಡ್ಯಾನ್ಸು ಮೇಡಮ್ ಡ್ಯಾನ್ಸು ಮಾಡ್ತೆ ಹಾಕೋಣ.
ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡ್ತಿದ್ರಲ್ಲ ಸರ್,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಎಲ್ಲ ಇದೆ ಎಕ್ಕಮಾರ್ದು ಆಯ್ತಾ? ನಮ್ಮ ಫ್ಯಾನ್ಸ್ ಎಲ್ಲ ನೋಡ್ತಾರೆ. ಎಕ್ಕಮಾರ್ ಎಕ್ಕ ಮಾರ್ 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 ಎಕ್ಕ ಮಾರ್ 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 ಎಕ್ಕ ಮಾರ್ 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 ಎಕ್ಕ ಮಾರ್.
ಹೇಗಿತ್ತು ಸಿನಿಮಾ? ನಿಮ್ಗೆ ಇಷ್ಟ ಆಯ್ತಾ?
Super super ಡೈಲಾಗ್ ನಮಗೆ ಈಗ ಏನು ಇವಾಗ ತಾನೇ ನೋಡಿರೋದಲ್ವಾ, ಹಾಗಾಗಿ ಒಂದೇ ಒಂದು ಪಡಗೆ ಯಾರ್ದಾದ್ರೇನೋ ಹಚ್ಚೋರು ನಾವಾಗಿರ್ಬೇಕು ಅನ್ನೋದಲ್ಲೇ ಹೋಗ್ತಾ ಇರ್ತೀವಿ ಯಾವಾಗಲೂ.
dialogue ಅವ್ರು ಹೇಳ್ತೀರಾ?
ಪ್ರತಿ ಒಂದು ಸತಿನೂ ಅವ್ರು ಮಾಡುವಾಗ ನಮಗೆ ಅಪ್ಪು ಬಾಸ ಜ್ಞಾಪಕ ಬರುತ್ತೆ. ಆ ಸೀನ್ ಆಗಲಿ, ಆ ಎಮೋಷನ್ಸ್ಗಳಾಗಲಿ, ಈಗ ಒಂದು ಪಿಕ್ಚರು ಕೂಡ ಅವ್ರು ಮಾಡಿರುವಂಥದ್ದು ಫ್ಯಾಮಿಲಿ ಓರಿಯೆಂಟೆಡ್ ತುಂಬ ಚೆನ್ನಾಗಿದೆ. ನೀವು ಬಂದು ನೋಡಬೇಕು, ನೀವು ಬಂದು ನಾನು ಹೇಳೋದಕ್ಕಿಂತ ನೀವು ಬಂದು ನೋಡಿದಾಗ ಆ ಮಜಾನೇ ಬೇರೆ ಇದೆ. ಪ್ರತಿ ಸೀನಲ್ಲೂ ಸಿಲ್ವೆ ಹೊಡ್ಕೊಂಡು ಎಲ್ಲರೂ ಅವರು ಡ್ಯಾನ್ಸ್ ಮಾಡುವಾಗ ಡ್ಯಾನ್ಸು ಮಾಡಿಕೊಂಡು ತುಂಬ ಅದ್ಭುತವಾಗಿ ಬಂದಿದೆ. ಬನ್ನಿ ಸ್ನೇಹಿತರೆ, ಬನ್ನಿ ನೋಡಿ. ಮತ್ತೊಮ್ಮೆ thank you, thank you, thank you everyone.